ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಗುರುಗ್ರಹದ ಪೀಡಾ ಫಲಗಳು ಅಂತ ಗುರುಗ್ರಹದ ಒಂದು ಪೀಡಾ ವಿಚಾರಗಳು. ಗುರುಗ್ರಹ ಏನಾದರೂ ಜಾತಕದಲ್ಲಿ ಪೀಡಾವಸ್ಥೆಯಲ್ಲಿದ್ದರೆ, ಪೀಡಾ ಅಂದರೆ ತುಂಬ ಅನಿಷ್ಟ ವ್ಯವಸ್ಥೆ, ಅದು ತುಂಬ ಕೆಟ್ಟ ವ್ಯವಸ್ಥೆ. ಆ ಥರ ಏನಾದರೂ ಗುರುಗ್ರಹ ನಮಗೆ ಪೀಡಾವಸ್ಥೆಯಲ್ಲಿದ್ದರೆ ಯಾವ ರೀತಿ ಒಂದು ಕೆಟ್ಟ ಫಲಗಳನ್ನು ಕೊಡ್ತದೆ ಅಂತ ತಿಳ್ಕೊಳ್ಳುವಂಥ ಒಂದು ವಿಡಿಯೋ ಇದು. ನಿಮ್ಗೆ ಆಲ್ರೆಡಿ ನಾನು ಬುಧಗ್ರಹದ ಬಗ್ಗೆ, ನಾನು ಬುಧಗ್ರಹದ ಒಂದು ಪೀಡಾವಸ್ಥೆ ಹೇಗಿರುತ್ತೆ, ಆ ಬುಧಗ್ರಹ ಏನಾದರೂ ಜಾತಕದ ಪೀಡಾವಸ್ಥೆಯಲ್ಲಿದ್ದರೆ ಯಾವ ರೀತಿ ಕೆಟ್ಟ ಫಲಗಳು ಕೊಡೋದು ಅಂತ ಹೇಳಿ ಆಲ್ರೆಡಿ ತಿಳ್ ತಿಳಿಸ್ಕೊಟ್ಟಿದ್ದೆ. ನೋಡಿ, ಗುರುಗ್ರಹದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಜಾತಕದಲ್ಲಿ ಗುರುಗ್ರಹ ಏನಾದ್ರೂ ನಮಗೆ ದುಸ್ಥಾನದಂಥ ಆರಲ್ಲಿದ್ದು, ಜೊತೆಯಲ್ಲಿ ರಾಹು ಕೇತು ಅಥವಾ ಮಾಂದಿ, ರಾಹುನೋ ಜೊತೆಯಲ್ಲೋ ಅಥವಾ ಕೇತು ಜೊತೆಯಲ್ಲೋ ಮಾಂದಿ ಜೊತೆಯಲ್ಲೋ ಗುರುಗ್ರಹ ಏನಾದರೂ ಬಂದು ಆರನೇ ಮನೆಯಲ್ಲಿ ಕುತ್ಕೊಂಡಾಗ, ಆರನೇ ಮನೆಯಿಂದ ಶತ್ರುಸ್ಥಾನ, ರೋಗಸ್ಥಾನ, ಸಾಲಸ್ಥಾನ, ಋಣಸ್ಥಾನ, ಕಂಟಕ ಸ್ಥಾನ ಅಂತೆಲ್ಲ ಕರಿತೀವಲ್ಲ, ಈ ಜಾಗದಲ್ಲಿ ಗುರು ಏನಾದರೂ ಬಂದು ಕೂತ್ಕೊಂಡಾಗ ನಮಗೆ ಯಾವ ರೀತಿ ನಮ್ಮ ಒಂದು ಪರಿಸ್ಥಿತಿ ಇರ್ತದೆ ನಮ್ಮ ಜಾತಕದಲ್ಲಿ, ನಮ್ಮ ಜೀವನದಲ್ಲಿ ಅಂದರೆ, ಫಸ್ಟ್ ಆಫ್ ಆಲ್ ನೋಡಿ, ಆರನೇ ಮನೆಯಲ್ಲಿ ಗುರು ಇದ್ದು ಅದ್ರ ಜೊತೆಲಿ ರಾಹು ಕೇತು ಅಥವಾ ಮಾಂದಿದ್ರೆ ತುಂಬ ಉದ್ವೇಗ ಆಗ್ತಾರೆ. ಉದ್ವೇಗಕ್ಕೊಳಗಾಗೋದು, ಕೋಪ ಮಾಡ್ಕೊಳೋದು. ಆ ಉದ್ವೇಗ ಅಂದರೆ ಕೆಟ್ಟದಕ್ಕೂ ಉದ್ವೇಗ, ಒಳ್ಳೇದಕ್ಕೂ ಉದ್ವೇಗ. ತುಂಬ ಜೋರಾಗಿ ನೊಯ್ಯೋದು, ತುಂಬ ತುಂಬ ಜೋರಾಗಿ ಅಳ್ಳೋದು, ಅಥವಾ ತುಂಬ ಜೋರಾಗಿ ಕೋಪ ಮಾಡ್ಕೊಳೋದು, ತುಂಬ ಜೋರಾಗಿ ಮಾತಾಡೋದು, ಏನೋ ಎಕ್ಸ್ ತುಂಬ ಒಂಥರ ಅತಿಯಾಗಿ ಉಬ್ಬ ಉಬ್ಬು ಬಿಡೋದು ಅಂತೀವಲ್ಲ, ಅದರ ಉಬ್ಬುತ್ತಾ ಎಲ್ಲ ರೀತಿಯೂ ಉದ್ವೇಗಕ್ಕೊಳಗಾಗಿ ಮಾಡ್ದ ಕೆಲಸನ ಆ ಥರ ಬಿದ್ದು ಕೆಲಸ ಮಾಡಿ ತೊಂದರೆ ಅನುಭವಿಸ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಉದ್ವೇಗ ಪರಿಸ್ಥಿತಿ ಬಂದಾಗ ಆ ಕಾಮೋದ್ವೇಗ ಆಗ್ಬೋದು, ಅದರಲ್ಲೂ ಆಗಿರ್ಬೋದು, ಎಲ್ಲದರಲ್ಲೂ ತುಂಬ ಉದ್ವೇಗಕ್ಕೊಳಗಾಗಿ ತುಂಬ ಎಡವಟ್ಟು ಮಾಡ್ಕೊಳ್ಳೋ ಪರಿಸ್ಥಿತಿನೇ ಬರ್ತದೆ. ಈ ರೀತಿ ಒಂದು ಪರಿಸ್ಥಿತಿ ಗುರು ಈ ರೀತಿ ಒಂದು ಆರನೇ ಮನೆಯಲ್ಲಿ ರಾಹು ಕೇತು ಮಾಂದಿ ಜೊತೆ ಇದ್ದರೆ. ಅದೇ ರೀತಿ ಅತಿ ಹೆಚ್ಚು ಒತ್ತಡ ಇರುತ್ತೆ ಜೀವನದಲ್ಲಿ ಇವರಿಗೆ, ಹೆಚ್ಚು ಹೆಚ್ಚು ಪ್ರೆಷರು. ಏನೇ ಒಂದು ಕೆಲಸ, ಸಣ್ಣ ಕೆಲಸ ಮಾಡೋಕ್ಕಂತೂ ಪ್ರೆಷರ್ ತಗೋತಾರೆ, ಹೆಚ್ಚು ಒತ್ತಡಕ್ಕೆ ಒಳಗಾಗ್ತಾರೆ, ಬೇಗನೆ ಒಳಗೆ ಡಿಪ್ರೆಷನ್ಗೆ ತುಂಬ ಒತ್ತಡ ತಗೋ ಒತ್ತಡಕ್ಕೊಳಗಾಗಿ ಆ ಒಂದು ಕೆಲಸನ ತುಂಬ ಕಷ್ಟದಿಂದ ಒತ್ತಡದಿಂದ ಕೋಪ ಮಾಡ್ಕೊಂಡು ಮಾಡೋಂಥ ಪರಿಸ್ಥಿತಿ ಬರ್ತದೆ. ಯಾಕೆಂದರೆ ಬಿ ಪಿ ಆಟೋಮೆಟಿಕ್ಕಾಗಿ ಬಿ ಪಿ ರೈಸ್ ಆಗುತ್ತೆ. ಆರನೇ ಮೇಲೆ ಗುರು ಬಂದ ಗುರುಗ್ರಹ ಬಂದಾಗ ಜೊತೆಲಿ ಏನಾದರೂ ಈ ಥರ ರಾಹು ಕೇತುನೋ ಮಾಂದಿನೋ ಒಂದು ಕಾಂಬಿನೇಷನ್ ಬಂದಾಗ ಹೆಚ್ಚು ಬಿ ಪಿ, ಅತಿ ಹೆಚ್ಚು ಬಿ ಪಿ ಬಾಡಿಯಲ್ಲಿ ಸರ್ಕ್ಯುಲೇಷನ್ ಆಗುತ್ತೆ, ಬ್ಲಡ್ ಪ್ರೆಷರು, ಬಿ ಪಿ ಉತ್ಪಾದನೆಯಾಗಿ ಬಿ ಪಿ ಹೆಚ್ಚಾಗಿ ಅವ್ರಿಗೆ ಅತಿ ಹೆಚ್ಚು ಒತ್ತಡದಿಂದ ತುಂಬ ಒಂದು ಕೋಪಕ್ಕೋಗಿ ಅಲ್ಲಿ ತಮ್ಮ ಒಂದು ಮಾನಸಿಕ ಕಿರಿಕಿರಿಗೆ ಒಳಗಾಗಿ ಗಲಾಟೆ, ಸಣ್ಣ ಪುಟ್ಟ ಗಲಾಟೆ ಜಗಳ ಮಾಡಿಕೊಂಡು ಒಂದು ವಾತಾವರಣನ ಕೆಡಿಸ್ಕೋತಾರೆ. ಇನ್ನು ಗುರುಗ್ರಹ ಆರನೇ ಮನೆಯಲ್ಲಿ ಬಂದಾಗ ಅದು ಈ ಥರ ಏನಾದರೂ ಕಾಂಬಿನೇಷನ್ ಇದೆ, ಕೆಟ್ಟ ಗ್ರಹಗಳ ಜೊತೆ ಕಾಂಬಿನೇಷನ್ ಇದ್ದರೆ ತುಂಬ ದೊಡ್ಡ ಮಟ್ಟದಲ್ಲಿ ಹಣ ಕಳ್ಕೊತಾರೆ ಇವರು. ಎಲ್ಲಿ ಇವ್ರ ಮನೇಲಿ ಕಳ್ತನ ಆಗ್ಬಿಡುತ್ತೆ, ಇಲ್ಲ ಇವರೆಲ್ಲಾದರೂ ಮುಚ್ಚಿ ಬಿಚ್ಚಿಟ್ಟಿರ್ತಕ್ಕಂಥ ಹಣನೋ ಅಲ್ಲೆಲ್ಲ ಚೀಟಿ ಹಾಕಿರ್ತಾರೆ, ಇಲ್ಲ ಬ್ಯಾಂಕಲ್ಲಿ ಇಟ್ಟಿರ್ತಾರೆ, ಇಲ್ಲ ಯಾರಿಗೋ ಸಾಲ ಕೊಟ್ಟಿರ್ತಾರೆ. ಈ ಥರ ಒಂದು ಪರಿಸ್ಥಿತಿ ಇದ್ದಾಗ ಆ ಹಣ ಇವರಿಗೆ ಬರೋದಿಲ್ಲ ವಾಪಸ್ಸು, ತುಂಬ ಹಣ ಕಳ್ಕೊಬಿಡ್ತಾರೆ. ಅದೊಂದು ದೋಷ ಆಗುತ್ತೆ. ಆ ದೋಷದಿಂದ ಈ ಥರ ಒಂದು ದೋಷದಿಂದ ಈ ಹಣ ಹಣಕ್ಕೆ ಸಮಸ್ಯೆ ಬರುತ್ತೆ. ಮತ್ತು ಹಿರಿಯರ ಜೊತೆ ಜಗಳ, ಯಾವಾಗಲೂ ಇವರು ದೊಡ್ಡವರು, ಇವ್ರಿಗಿಂತ ವಯಸ್ಸಾದವರು, ತಂದೆ ತಾಯಿಗಳು ಅಥವಾ ತಾತ ಮುತ್ತಾತ ಅಥವಾ ಗುರು ಹಿರಿಯರ ಜೊತೆ ಜಗಳ ಮಾಡ್ಕೊಳ್ಳೋದು, ಅವ್ರ ಮನಸ್ಸಿಗೆ ನೋವು ಕೊಡೋದು, ಅವರಿಂದ ಶಾಪ ಹಾಕಿಸ್ಕೊಳ್ಳೋದು, ಅದೇ ಇಲ್ಲಿ ಹೇಳಿದ್ದೀನಿ ನೋಡಿ, ಗುರು ಶಾಪ ಅಂತ. ಗುರುವಿನ ಶಾಪ, ಗುರುವಿಗೆ ಯಾವ ರೀತಿ ಯಾವ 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 ಟೈಮಲ್ಲಿ ಇವರು ಗುರುಗಳಿಗೆ ತಿರುಗಿ ಬೀಳ್ತಾರೆ ಅಥವಾ ಗುರುಗಳಿಗೆ ಇವರು ಏನೋ ಕೆಟ್ಟದಾಗಿ ನಡ್ಕೋತಾರೋ ಆವಾಗ ಖಂಡಿತ ಅವ್ರು ಗುರು ಶಾಪಕ್ಕೊಳಗಾಗಿರ್ತಾರೆ. ಮತ್ತು ಹಿಂದಿನ ಜನ್ಮದಲ್ಲೂ ಗುರು ಶಾಪಕ್ಕೊಳಗಾಗಿ ಗುರು ಶಾಪ ಜಾತಕದಲ್ಲೇ ಬಂದಿರುತ್ತೆ ಅವ್ರಿಗೆ. ಮತ್ತು ಕುಟುಂಬದಲ್ಲಿ ಕಲಹ, ಇವರ ಫ್ಯಾಮಿಲಿಯಲ್ಲಿ ಯಾವಾಗಲೂ ಇವ್ರಿಗೆ ಇವ್ರಿಗಿರಲ್ಲ, ಈ ಜಾತಕದಲ್ಲಿರ್ತಕ್ಕಂಥ ಕುಟುಂಬದವರು ದೊಡ್ಡ ದೊಡ್ಡವರು ಕೆಲವೊಂದು ವಿಚಾರಗಳಿಗೆ ತುಂಬ ಜಗಳ ಆಡ್ತಾ ಇರ್ತಾರೆ, ಕಲಹ ಆಗ್ತಾ ಇರ್ತದೆ, ವೈಮನಸ್ಸು ಬಂದು ಸಂಬಂಧಗಳು ಕಿತ್ತೋಗಿರ್ತದೆ. ಇದು ಗುರುಗ್ರಹದ ಆರನೇ ಭಾವಕ್ಕೆ ರಾಹು ಕೇತು ಮಾಂದಿ ವಿಚಾರ ಬಂದಾಗ ಈ ಥರ ಒಂದು ಸಮಸ್ಯೆಗಳು ಬರ್ತದೆ. ಇನ್ನು ಎಂಟನೇ ಮನೆ ವಿಚಾರಕ್ಕೆ ಬಂದಾದರೆ ಅಷ್ಟಮ, ಆಯುಷ್ ಸ್ಥಾನ, ಬಂಧನ ಸ್ಥಾನ, ಮರಣ ಸ್ಥಾನ, ಗಂಡಾಂತರ ಸ್ಥಾನ ಅಂತೆಲ್ಲ ಕರಿತೀವಲ್ಲ, ಈ ಒಂದು ಸ್ಥಾನದಲ್ಲಿ ಎಂಟನೇ ಮನೆಯಲ್ಲಿ ಗುರು ಬಂದು ಆ ಗುರುವಿನ ಜೊತೆ ರಾಹುನೋ ಮಾಂದಿನೋ ಕುಜನೋ ಶನಿನೋ ಬಂದಾಗ ಏನೇನು ಪ್ರಾಬ್ಲಮ್ ಆಗುತ್ತೆ? ಪೈಲ್ಸ್ ಆಗುತ್ತೆ, ಉಷ್ಣವಾತ ಆಗುತ್ತೆ, ತಲೆನೋವು ಆಗುತ್ತೆ, ಆಪ್ರೇಷನ್ಸ್ ಆಗೋದು ಎಲ್ಲ ಆಗುತ್ತೆ. ಖಂಡಿತ ಪೈಲ್ಸ್ ಆಪ್ರೇಷನ್ ಇವೆಲ್ಲ ಆಗ್ಬಿಡುತ್ತೆ. ವಾಹನ ಅಪಘಾತ ಆಗುತ್ತೆ. ವಾಹನ ಅಪಘಾತ ಇವ್ರಿಗೇನು ತೊಂದರೆ ಆಗಲ್ಲ ಏನೋ, ಯಾಕಂದರೆ ಗುರು ಆಯುಷ್ ಸ್ಥಾನ ಆಯುಷ್ ಕೊಡ್ತಾನೆ. ಆದರೆ ವಾಹನ ವಾಹನಕ್ಕೆ ತೊಂದರೆ ಆಗಿ ಸಣ್ಣ ಪುಟ್ಟ ವಾಹನ ಡ್ಯಾಮೇಜ್ ಆಗುತ್ತೆ, ಆಯುಷದೇನು ತೊಂದರೆ ಆಗಲ್ಲ, ತಲೆ ಕೆಡಿಸ್ಕೊಬಿಡಿ. ಗುರು ಎಂಟನೇ ಮನೆಗೆ ಬಂದಾಗ ಖಂಡಿತ ದೀರ್ಘಾಯುಷ್ ಇರುತ್ತೆ, ಯಾರಿಗೂ ಪಾಯಿ ಪ್ರಾಣಕ್ಕೇನು ತೊಂದರೆ ಇರೋದಿಲ್ಲ. ಆದರೆ ಕಷ್ಟಗಳಂತೂ ಇದ್ದೇ ಇರುತ್ತೆ. ವಾ ಆಕ್ಸಿಡೆಂಟ್ ಆಗುತ್ತೆ, ಪ್ರಾಣವಾಗಲ್ಲ, ಸಣ್ಣ ಪುಟ್ಟ ಗಾಯ ಆಗೋದು ಅಥವಾ ಗಾಡಿ ತುಂಬ ವೆಹಿಕಲ್ಲು ನುಜ್ಜುನುರಾಗುತ್ತೆ. ಸಂತಾನ ದೋಷ ಆಗುತ್ತೆ, ಸಂತಾನ ದೋಷ ವಿಪರೀತ ಲೇಟ್ ಆಗೋದು, ಅಬಾರ್ಷನ್ಸ್ ಆಗೋದು, ಗರ್ಭನೇ ಕಟ್ಟೋದಿಲ್ಲ ಎಷ್ಟು ದಿನಕ್ಕೂ, ಆ ಥರ ಸಮಸ್ಯೆಗಳಾಗುತ್ತೆ. ಹಿತಶತ್ರುಗಳು ಜೊತೆಯಲ್ಲಿರ್ತಕ್ಕಂಥವರೇ ನಿಮಗೆ ಬ ಬೇರೆಯವ್ರ ಹತ್ರ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಡೋದು, ಬೇರೆಯವ್ರ ಬಗ್ಗೆ ನಿಮ್ಮ ಕೆಲಸನ ಬೇರೆಯವ್ರಿಗೆ ಹೇಳಿ ತಡೆಯೋದು, ಈ ಥರ ಒಂದು ಹಿತಶತ್ರುಗಳು ಉತ್ಪತ್ತಿ ಆಗ್ತಾರೆ. ಪುತ್ರ ಮರಣ, ಯಾರು ತುಂಬ ಎಂಟನೇ ಮನೆಯಲ್ಲಿ ತುಂಬ ಕೆಟ್ಟ ಪರಿಸ್ಥಿತಿ ಇದ್ದಾಗ ರಾಹುನ ಮಾಂದನ ಶನಿ ಇದು ಶತ್ರುಗಳ ಬಂದು ಸೇರಿಕೊಂಡಾಗ ಅವರ ಪುತ್ರನಿಗೆ ಒಂದು ಮರಣ ಸಂಭವಿಸೋ ಅಂತಕ್ಕಂಥ ಸಂದರ್ಭ ಇರ್ತದೆ. ಆದರೆ ಇದು ಮಗನ ಜಾ ಮಗನ ಒಂದು ಪಂಚಮಾಧಿಪತಿ ಎಂಟರಲ್ಲಿ ಬಂದಿರಬೇಕು. ಪಂಚಮಾಧಿಪತಿಗೆ ಕುಜ ಶನಿಯ ಒಂದು ಕೆಟ್ಟ ಫಲ ಇದ್ದರೆ ಮಾತ್ರ ಆಗುತ್ತೆ, ಎಲ್ಲರಿಗೂ ಆಗಲ್ಲ. ಜಾತಕದಲ್ಲಿ ಪಂಚಮಾಧಿಪತಿ ತುಂಬ ಸ್ಟ್ರಾಂಗ್ ಆಗಿದ್ದು ಆಗ ಈ ಕೆಟ್ಟ ಫಲ ಆಗೋದಿಲ್ಲ. ಹಾಗಾಗಿ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ಪಂಚಮಾಧಿಪತಿ ಅನ್ನೋದು ಎಂಟನಲ್ಲಿ ಬಂದು ಕೂತ್ಕೊಂಡು ಗುರುಗ್ರಹ ಎಂಟರಲ್ಲಿದ್ದು ಕುಜ ಶನಿ ಜೊತೆ ಎಲ್ಲ ಇದ್ದರೆ, ಮಾಂದಿ ಎಲ್ಲ ಇದ್ದರೆ ಮಗನಿಗೆ ತುಂಬ ಒಂದು ಗಂಡಾಂತರ ಇರುತ್ತೆ, ಅಥವಾ ಮರಣನೇ ಆಗ್ಬೋದು, ಅಥವಾ ತುಂಬ ಆರೋಗ್ಯದಲ್ಲಿ ಏರುಪೇರು ಇಲ್ಲ ಆಕ್ಸಿಡೆಂಟ್ ಆಗಿ ಈ ಥರ ಒಂದು ಸಮಸ್ಯೆಗಳು ಬಂದ್ಬಿಡುತ್ತೆ, ನೋಡ್ಕೋಬೇಕು. ಮತ್ತು ವಿಪರೀತ ಜ್ವರ ಬರ್ತಾ ಇರ್ತದೆ ನಿಮಗೆ ಜಾತಕದಲ್ಲಿ ಈ ಥರ ಏನಾದ್ರು ಸಮಸ್ಯೆ ಇದ್ದರೆ, ಎಂಟರಲ್ಲಿ ಗುರು ಇದ್ದು ರಾಹು ಕೇತುನೋ ಕುಜನೋ ಶನಿನೋ ಕಾಂಬಿನೇಷನ್ ಮಾಂದಿನೋ ಬಂದಾಗ ವಿಪರೀತ ಜ್ವರ ಬರುತ್ತೆ, ಬೇಗನೆ ವಾಸಿ ಆಗೋದಿಲ್ಲ, ತುಂಬ ಸುಡು ಮೈ ಸುಟ್ಟೋಗೋಂಥ ಜ್ವರ ಅಷ್ಟು ಕೆಟ್ಟದಾಗಿ ಬಂದು ಬರೋ ಚಾನ್ಸಸ್ ಇರು ಚಾನ್ಸಸ್ ಇರುತ್ತೆ, ನೋಡ್ಕೋಬೇಕು. ಮತ್ತು ಕರುಳು ರೋಗ, ಕರುಳಲ್ಲಿ ಇನ್ಫೆಕ್ಷನ್ ಆಗೋದು, ಮಲಬದ್ಧತೆ ಆಗ್ಬಿಡೋದು, ಕರುಳು ಊತ ಆಗ್ಬಿಡೋದು, ಗ್ಯಾಸ್ಟ್ರಿಕ್ ಆಗ್ಬಿಡೋದು, ಈ ಥರ ಸಮಸ್ಯೆಗಳು ಬಂದ್ಬಿಡೋದು ಒಂದೊಂದು ಟೈಮ್ ಒಬ್ಬರಿಗೆ, ನೋಡ್ಕೋಬೇಕು ಅದನ್ನು. ಮತ್ತು ಬ್ರಾಹ್ಮಣರ ಶಾಪ, ಬ್ರಾಹ್ಮಣರ ಶಾಪದಿಂದ ನಿಮಗೆ ಭೂಮಿ ನಾಶ ಆಗೋದು, ಧನನಾಶ ಆಗೋದು, ಮಾಡ್ತಕ್ಕಂಥ ಕೆಲಸದಲ್ಲಿ ದೋಷ ಆಗೋದು, ಮದುವೆ ವಿಳಂಬ ಆಗೋದು ಸಮಸ್ಯೆ ಇರುತ್ತೆ. ಅದು ಜಾತಕದಲ್ಲಿ ನೋಡ್ಕೊಂಡು ಪರಿಹಾರ ಮಾಡ್ಕೋಬೇಕು.
ಇನ್ನು ಗುರುಗ್ರಹ ಹನ್ನೆರಡರಲ್ಲಿದ್ದು, ಹನ್ನೆ ಹನ್ನೆರಡು ಅಂದರೆ ಲಾಸ್ ಹೌಸ್, ವ್ಯಯಸ್ಥಾನ, ತುಂಬ ಲಾಸ್ ಆಗೋ ಅವಸ್ಥೆ ಅದು. ಅದರಲ್ಲೇನಾದರೂ ಯಾವುದೇ ಗ್ರಹ ಬರಲಿ, ಗುರು ಜೊತೆ ಗುರು ಇದ್ದು ಹನ್ನೆರಡರಲ್ಲಿ, ಅದು ಗುರು ಜೊತೆ ಇನ್ನು ಮಿಕ್ಕಿದ ಯಾವುದೇ ಗ್ರಹಗಳು ಬಂದು ಕೂತ್ಕೊಂಡ್ರು ಏನೇನು ಸಮಸ್ಯೆ ಬರುತ್ತೆ? ಕುಟುಂಬದಲ್ಲಿ ನಷ್ಟ. ಇವ್ರ ಕುಟುಂಬದಲ್ಲಿ ಏನಾದರೂ ಒಂದು ಸಮಸ್ಯೆ ಆಗ್ತಾ ನಷ್ಟ ಆಗ್ತಾ ಇರ್ತದೆ. ಒಂದು ಕಳ್ತನ ಆಗೋದು, ದುಡ್ಡು ಕಳ್ತನ ಆಗೋದು, ವಾಹನ ಕ ಹೆಚ್ಚು ಕಮ್ಮಿ ಆಗೋದು, ಆಸ್ತಿ ಕಚ್ಚಾರ ಆಗೋದು, ಇನ್ನೇನಾದರೂ ವಸ್ತುಗಳು ಕಳೆದೋಗೋದು, ಏನಾದರೂ ಒಂದು ನಷ್ಟ ಆಗ್ತಾನೆ ಇರ್ತದೆ. ಆಮೇಲೆ ಕಾರ್ಯ ವಿಳಂಬ, ಏನೇ ಕೆಲಸ ಮಾಡೋಕ್ಕೋದ್ರು ಲೇಟ್ ಆಗೋದು. ಇವ್ರ ಕುಟುಂಬದಲ್ಲಿ ಯಾರೇ ಆಗಲಿ ಏನೇ ಆಗಲಿ ಏನೇ ಒಂದು ಕೆಲಸ ಮಾಡೋಕ್ಕೋದ್ರು ಲೇಟ್ ಆಗೋದು, ಲೇಟು ಲೇಟು ತುಂಬ ಲೇಟ್ ಆಗೋದು, ಅದೊಂದು ದೋಷ ಆಗ್ತದೆ. ತುಂಬ ಧನವ್ಯಯ, ತುಂಬ ದುಡ್ಡು ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗ್ತಾ ಇರ್ತದೆ. ಅದರಿಂದ ಕೆಲಸ ಆಗ್ತದೆ, ಬಟ್ ತುಂಬ ದುಡ್ಡು ಖರ್ಚಾಗಿ ಅದೊಂದು ಲಾಸ್ ಆಗ್ತಾ ಇರ್ತದೆ ಇವರಿಗೆ. ಮತ್ತು ಸ್ವಲ್ಪ ಬಡತನ, ಗುರುಗ್ರಹ ಹನ್ನೆರಡರಲ್ಲಿದ್ದು ಜೊತೆಲಿ ಯಾವುದೇ ಗ್ರಹ ಇದ್ದರೂ ಬಡತನ ಅಂತೂ ಕಂಪಲ್ಸರಿ ಬಡತನ ಅನುಭವಿಸ್ಬೇಕಾಗ್ತದೆ. ಆ ಗುರು ದಶೆಯಲ್ಲಿ ಮಾತ್ರ ಈ ರೀತಿ ಪರಿಸ್ಥಿತಿ ಇದೆ ಬಡತನ. ಆಮೇಲೆ ಸ್ವಲ್ಪ ಬೇರೆ ಗ್ರಹ ಅನುಗ್ರಹ ಇದ್ದರೆ ತುಂಬ ಆಮೇಲೆ ಒಂದು ಸ್ವಲ್ಪ ಅಭಿವೃದ್ಧಿ ಹೊಂದ್ಬೋದು. ಹಾಗಾಗಿ ಬಡತನ ಒಂದು ಸಮಸ್ಯೆ ಕಾಣಿಸುತ್ತೆ. ಆಮೇಲೆ ನಿರಾಸೆ, ಏನೇ ಒಂದು ಕೆಲಸ ಕಾರ್ಯಗಳು ಮಾಡಿದ್ರು, ಏನೇ ಒಂದು ಜೀವನದಲ್ಲಿ ಒಂದು ಆಸೆ ಇಟ್ಕೊಂಡ್ರು ಖಂಡಿತ ನಿರಾಸೆ ಆಗ್ಬಿಡುತ್ತೆ. ಆ ಒಂದು ಇವ್ರ ಆಸೆ ಇರೋ ಈಡೇರೋದಿಲ್ಲ ಬೇಗನೆ. ಎಷ್ಟೋ ಪ್ರಯತ್ನ ಪಟ್ಟರೆ ಆಮೇಲೆ ಎಷ್ಟು ಯಾವಾಗಲೋ ಒಂದು ಟೈಮಲ್ಲಿ ಆಸೆ ಈಡೇರುತ್ತೆ. ಆ ಥರ ಒಂದು ಕೆಟ್ಟ ಫಲ ಇದು ನಿರಾಸೆ. ತುಂಬ ನಿರಾಸೆಗಳು ಅನುಭವಿಸ್ತಾರೆ ಜೀವನದಲ್ಲಿ ಅವರು. ಮೋಸ, ಯಾರಾದರೂ ಇವರು ಬೇಗನೆ ಮೋಸ ಮಾಡ್ತಾರೆ, ಬೇಗನೆ ಬೇಗನೆ ಮೋಸ ಹೋಗ್ಬಿಡೋ ಅಂಥ ಚಾನ್ಸಸ್ ಇರುತ್ತೆ ಇವ್ರಿಗೆ. ಟಕ್ಕಂತ ಮೋಸ ಹೋಗ್ಬಿಡ್ತಾರೆ, ಇಲ್ಲ ಮೋಸ ಇವ್ರಿಗೆ ಮೋಸ ಆಗ್ಬಿಟ್ಟು ಕಷ್ಟ ಅನುಭವಿಸ್ತಾರೆ. ಈ ರೀತಿ ಎಲ್ಲ ರೀತಿಯಲ್ಲೂ ದುಡ್ಡು ವಿಚಾರದಲ್ಲಾಗಿರ್ಬೋದು, ಆಸ್ತಿ ವಿಚಾರದಲ್ಲಾಗಿರ್ಬೋದು, ಮಾತು ವಿಚಾರದಲ್ಲಿ, ಕೆಲಸ ವಿಚಾರದಲ್ಲಿ ಎಲ್ಲ ಜನ ಮೋಸ ಹೋಗ್ಬಿಡ್ತಾರೆ. ಇವರಿಗೆ ಮೋಸ ಮಾಡೋರು ಜಾಸ್ತಿ ಇರ್ತಾರೆ. ಆಮೇಲೆ ಪಾದರೋಗ, ಅನ್ನ ಈ ಹನ್ನೆರಡನೇ ಮನೆ ಅನ್ನೋದು ಪಾದಗಳಿಗೆ ಸಂಬಂಧಪಟ್ಟಿದ್ದ ಮನೆ ಅದು. ಸೊ ಹಂಗಾಗಿ ಹನ್ನೆರಡನೇ ಮನೆ ಈ ಥರ ಒಂದು ಕೆಟ್ಟ ಪರಿಸ್ಥಿತಿ ಇದ್ದರೆ ಪಾದಗಳಿಗೆ ಗಾಯ ಆಗೋದು, ಪಾಯಿಗಳಲ್ಲಿ ಊತ ಬರೋದು, ಕಾಲು ಒಡೆಯೋದು, ನರರೋಗ ಬರೋದು, ಓಡಾಡೋಕ್ಕಾಗದೆ ಪಾದಗಳು ತುಂಬ ನೋವು ಬರ್ತದೆ. ರಾತ್ರಿ ಸಂಜೆ ಆರೋದಕ್ಕೂ ತುಂಬ ಪಾದ ನೋವು ಬರೋದು, ಕಾಲುಗಳು ತುಂಬ ನೋವು ಬಂದ್ಬಿಡುತ್ತೆ. ಕಾಲುಗಳಿಗೆ ಒತ್ಕೊಂಡು ಬಿಸಿ ನೀರು ಕಾವು ಕೊಟ್ಕೊಂಡು ಮಲ್ಕೊಂಡ್ರೆ ನಿದ್ದೆ ಬರ್ತಿಲ್ಲ, ನಿದ್ದೆ ಬರಲ್ಲ ಅವ್ರಿಗೆ, ಅಷ್ಟು ಕಾಲುಗಳು ನೋವು ಬಂದ್ಬಿಡುತ್ತೆ ಅವರಿಗೆ. ಈ ಥರ ಒಂದು ಸಮಸ್ಯೆ, ಕೆಟ್ಟ ಸಮಸ್ಯೆ ಪಾದದ ರೋಗ ಅಂತಲೇ ಬಂದ್ಬಿಡುತ್ತೆ. ಹುಷಾರಾಗಿ ನೋಡ್ಕೋಬೇಕು ಅದನ್ನು. ಇದಕ್ಕೆ ಬೇಕಾದ ಪರಿಹಾರಗಳು ಮಾಡ್ಕೊಂಡಾಗ ಇವೆಲ್ಲ ಸ್ವಲ್ಪ ಪಾ ನಾವು ಒಂದು ಕೆಟ್ಟ ಪ್ರಭಾವವನ್ನು ಕಡಿಮೆ ಮಾಡ್ಕೋಬೋದು. ಇದು ಗುರುಗ್ರಹದ ಕೆಟ್ಟ ಪೀಡಾ ದೋಷದ ಫಲಗಳಿವು. ನಿಮ್ಮ ಜಾತಕದಲ್ಲಿ ಈ ರೀತಿ ಇದ್ದರೆ ಅದಕ್ಕೋಸ್ಕರ ಗುರುಗ್ರಹಕ್ಕೆ ಏನಾನ ಒಂದು ನಾವು ಪರಿಹಾರ ದೋಷಗಳು ಪರಿ ದೋಷಗಳ ಪರಿಹಾರ ಏನೇನು ಪೂಜೆ ಪುನಸ್ಕಾರಗಳು ಮಾಡ್ಕೋಬೇಕು, ಮಾಡಿಕೊಂಡ್ರೆ ಖಂಡಿತ ಅದರಿಂದ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡ್ಕೋಬೋದು ಈ ಕೆಟ್ಟ ಪರ ಪರಿಣಾಮಗಳನ್ನ. ಇದು ಇವತ್ತಿನ ವಿಚಾರ ಗೆಳೆಯರೆ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಆಮೇಲೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ, ಮತ್ತಷ್ಟು ಒಳ್ಳೆ ವಿಡಿಯೋಗಳು ಬರುತ್ತೆ. ನಮಸ್ತೆ, ಒಳ್ಳೆಯದಾಗಲಿ.